ummatti gida, ಅದನ್ನು ನಾವು ಉತ್ತರ ಪ್ರದೇಶದಲ್ಲಿ ಹೋಗಿ ನೋಡ್ತು ಅಂತಂದರೆ ಶಿವನಿಗೆ ಅದನ್ನು ಅರ್ಪಿಸ್ತಾರೆ.
ಹ್ಞೂ. ಹೌದಾ?
ಉಮ್ಮತ್ತಿ ಕಾಯಿ ಮುಳ್ಳು ಮುಳ್ಳು ಬರುತ್ತಲ್ಲ, ಆ ಕಾಯಿನ ಕಾಶಿನಲ್ಲಿ ಶಿವನಿಗೆ ಕೊಡ್ತಾರೆ.
ಹೌದು, ಕಾಯಿ. ಓಕೆ.
ಮತ್ತು ನೀಲಿ ಹೂ ಬರುತ್ತದು, ಒಂಥರ ನೀಲಿ ಹೂವು, ಅದನ್ನು ಹಾರ ಮಾಡ್ತಾರೆ.
ಹಾಂ ಹಾಂ.
ಹಾರ ಮಾಡಿಕೊಂಡು ಶಿವನಿಗೆ ಅರ್ಪಿಸ್ತಾರೆ. ಇದರಲ್ಲಿ ನಮ್ಮಲ್ಲಿ ಎರಡು ಥರ ಶಂಖಪುಷ್ಪ, ನೀಲಿ ಶಂಖಪುಷ್ಪ, ಅದೇ ಕಪ್ಪು ಯಾಕೆ ಹೂವನ್ನೇ ಅದನ್ನು ಕಿತ್ಕೊಂಡು ಏನು ಮಾಡ್ತಾರೆ, ಅಲ್ಲಿ ವಿಶ್ವನಾಥನಿಗೆ ಹಾರ ಮಾಡಾಕ್ತಾರೆ.
ಶಂಖಪುಷ್ಪ ಅಲ್ವಾ? ನೀಲಿ. ಹಾಂ ಹಾಂ ಹಾಂ. ಓಕೆ, ಇವೆಲ್ಲ ಮಾಡ್ತಾರೆ.
ಇವೆಲ್ಲ ಮಾಡ್ತಾರೆ.
ಹ್ಞೂ
ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಚರ್ಮ ರೋಗಕ್ಕೆ ಅಂತ ಬಂದಾಗ ಈ ಬುಗುರಿ ಚಿಗುರು ಬರುತ್ತೆ ಎಲೆ, ಆ ಈ ಬುಗುರಿ ಚಿಗುರು ಮತ್ತು ನಲ್ಲಿಕಾಯಿನ ಚಿಗುರು, ಇದು ಎರಡನ್ನೂ ತಂದು ಅರೆದ್ಬಿಟ್ಟು ನಾಟಿ ಹಸುವಿನ ಗಂಜಲಕ್ಕೆ ಇದನ್ನು ಬೆರೆಸ್ಕೊಂಡು ಅಲ್ಲಿ ಎಲ್ಲೆಲ್ಲಿ ಇದಿದೆ ತುರ್ಕೆಗಳು ಅಲ್ಲಿ ಹಚ್ಚಬೇಕು.
ಹ್ಞೂ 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 ಹ್ಞೂ.
ಉರಿ ಬರುತ್ತೆ, ಉರಿ ಬರುತ್ತೆ.
ಓಕೆ ಓಕೆ. ಹ್ಞೂ
ಉರಿ ಬಂದ ಮೇಲೆ ಏನಾಗುತ್ತೆ, ಅದನ್ನು 1 ಅವರ್ ಆದರೂ ಬಿಡಬೇಕು, ಬಿಸಿಲಲ್ಲಿ ಒಣಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಸ್ನಾನ ಮಾಡ್ತು ಅಂತಂದರೆ ಕೈ ಡೈಲಿ 24 ದಿನ ಅದನ್ನು ಮಾಡ್ತಾ ಬಂತು ಅಂತಂದರೆ
ನಮಸ್ಕಾರ ವೀಕ್ಷಕರೇ.
ನಮ್ಮ
ಮೇಡಮ್, ಈಗ ಒಂದು ಕುತೂಹಲ, ನಿಮ್ಮ ಒಂದು ಕೈ ಮೇಲೆ ಒಂದು ಟ್ಯಾಟು ಕಾಣಿಸ್ತಾ ಇದೆ. ಯಾಕಂದರೆ ಇದ್ರ ಬಗ್ಗೆ ನಾನೊಂದು ಪ್ರಶ್ನೆ ಏನಕ್ಕಂದರೆ, ಅದರದ್ದು ಉದ್ದೇಶ ಏನಿರುತ್ತೆ, ಮತ್ತು ಹಿಂದೆಗಡೆ ಅಚ್ಚೆ ಏನೋ ಒಂದಿದೆ, ಅದು ತೋರಿಸಿ ನಮ್ಮ ವೀಕ್ಷಕರಿಗೆ. ಸೊ ಇದು ಯಾಕಂದರೆ ಈಗ ಒಂದು ಸ್ವಲ್ಪ ಫ್ಯಾಷನ್ಗೂ ಕೆಲವರು ಬಳಸ್ತಾರೆ, ಸ್ಟೈಲಾಗಿ ಏನೋ ಒಂದು ಮಾಡ್ಕೋತಾರೆ. ಸೊ ಈ ವಿದ್ಯೆಗಳು ನೀವು ಮಾಡ್ತಾ ಇದ್ದೀರಾ, ಸಾಧನೆ ಬೇರೆ ಥರನೇ ಐತೆ. ಮತ್ತು ನಿಮಗೆ ನಿಮ್ಮ ಒಂದು ಇದು ನೋಡೋಕೆ ಹೋದರೆ ಇವೆಲ್ಲ ಏನಕ್ಕಿದು ಅನ್ನೋ ಥರ ಒಂದು ಪ್ರಶ್ನೆ ಚಿಕ್ಕದಾಗಿ, ಅದು ನನಗೆ ನಮ್ಮ ವೀಕ್ಷಕರಿಗೆ ಮೂಡೈತೆ. ಸೊ ಅದು ಏನದು ತಿಳಿಸಿ.
ಸರ್, ಇದು ಅಮ್ಮ ಅಂತ ಅಚ್ಚೆ ಹಾಕ್ಸ್ಕೊಂಡಿರೋದು.
ಅಮ್ಮ ಅಂತ ಇಂಗ್ಲೀಷಲ್ಲಿ ಐತೆ ಅಲ್ವಾ?
ಅಮ್ಮ ಅಂತ ಇಂಗ್ಲೀಷಲ್ಲಿ ಐತೆ.
ಓಕೆ.
ಅಂದರೆ ಒಂದು ಪ್ರೀತಿ ಮೇಲಿರೋ ಪ್ರೀತಿ.
ಹ್ಞೂ ಹ್ಞೂ. ತಾಯಿ ನೆನಪು ಇದ್ದಾರ ಅವರು ಅಮ್ಮ?
ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಸರಿನಾ?
ಹಾಂ, ಓಕೆ.
ಒಂದು ಪ್ರೀತಿ, ಆ ಪ್ರೀತಿಗೋಸ್ಕರ ಇದನ್ನು ಹಾಕ್ಸ್ಕೊಂಡಿರೋ, ನೆನಪಿರಲಿ, ಯಾವಾಗಲೂ ಜೊತೇಲಿರಲಿ ಅನ್ನೋದೊಂದು ಇದು, ಸರಿನಾ?
ಹಾಂ ಹಾಂ. ಅವ್ರ ನೆನಪಿರಲಿ ಅಂತ. ಹ್ಞೂ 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 ಹ್ಞೂ.
ಮತ್ತು ಇದು ಬಂದು ನಾನು ಚಾಮುಂಡೇಶ್ವರಿ ನಾನು ಹಾಕ್ಸ್ಕೊಂಡಿದ್ದದ್ದು ಇಲ್ಲಿ.
ಓಕೆ ಓಕೆ. ಹಾಂ ಹಾಂ
ಆಮೇಲೆ ಮನೇಲೆಲ್ಲ ಬೈಯೋರು,
ಹಾಂ.
ನಿನ್ನ ನಮ್ಮ ಅತ್ತೆ ಆ ಅಚ್ಚೆ ಹಾಕ್ಸ್ಕೊಂಡ ಮೇಲೆ ನಿನಗೆ ಕೋಪ ಜಾಸ್ತಿ,
ಅಂದರೆ ಚಾಮುಂಡೇಶ್ವರಿ ಅವರು ಕೋಪ ಇದ್ದಾರಂತ ಆ ಥರನ?
ನಮ್ಮ ಸ್ವಲ್ಪ ಕೋಪಗಳು, ಮನೆಯಲ್ಲಿ ಜಗಳ. ಆಮೇಲೆ ನನಗೆ ಬೇಜಾರಾಗೋಯ್ತು.
ಹ್ಞೂ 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 ಹ್ಞೂ.
ಬೇಜಾರಾದಮೇಲೆ ಏನು ಮಾಡಿದೆ, ನಂಜನಗೂಡಿಗೆ ಹೋಗಿದ್ದೆ, ಜಾತ್ರೆ ನಡೀತಾಯಿತ್ತು, ದೊಡ್ಡ ಜಾತ್ರೆ.
ಓಕೆ
ಆ ಟೈಮ್ನಲ್ಲಿ ಇದು ಮುಚ್ಚಾಕಿಯಪ್ಪ ಅಂತ ಅಂದ್ಬಿಟ್ಟು
ಓಕೆ, ಅದು ಚೇಂಜ್ ಮಾಡಿದೆ ನವಿಲ್ಗರಿ.
ನವಲ್ಗರಿ ತಾಟು ಹಾಕಿಸ್ದೆ.
ಓಕೆ. ಸೊ ಇದು ಅಂದರೆ ನಮಗೆ ನಮ್ಮ ವೀಕ್ಷಕರಿಗೆ ಅದು ಕ್ಲಾರಿಟಿ ಬೇಕಿತ್ತು, ಹಾಗಾಗಿ ಮಾತಾಡಿಸಿದೆ ನಿಮಗೆ. ಸೊ ಮೇಯ್ನಾಗಿ ನಿಮ್ಮ ಸಾಧನೆಗಳ ಬಗ್ಗೆ ಮಾತಾಡೋಣ. ಈಗ ಒಂದು ಸಾಧನೆ ಮಾಡ್ಕೊಬೇಕು ಅಂದರೆ ಯಾವೆಲ್ಲ ಒಂದು ನಿಯಮಗಳನ್ನ ಫಾಲೋ ಮಾಡ್ತೀರಾ, ಯಾವ ರೀತಿ ಇರುತ್ತೆ ಸಾಧನೆಗಳು, ಯಾವೆಲ್ಲ ಸಾಧನೆಗಳನ್ನ ನೀವು ಮಾಡ್ಕೊಂಡಿದ್ದೀರಾ, ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಸರ್, ನಮ್ಮ ಸಾಧನೆ ಬಂದು ತಾಯಿ ಜಗನ್ಮಾತೆ ಮಹಾಕಾಳಿ.
ಹ್ಞೂ ಹ್ಞೂ
ಇವತ್ತು ನಮ್ಮನ್ನು ಕೊಚ್ಚಾಕ್ತೀನಿ ಅಂತಂದ್ರೆ ಅವಳ ಹೆಸರೇ ಬರುತ್ತೆ.
ಹ್ಞೂ ಹ್ಞೂ
ಪ್ರತಿ ನಮ್ಮ ದೇಹದಲ್ಲಿ ಏನು ರಕ್ತ ಹರಿತಾ ಇದೆಯೋ ಅವಳೇ ಆ ತಾಯಿ ಜಗನ್ಮಾತೆ ಹೆಸರನ್ನೇ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಈ ಸಾಧನೆ ಮಾಡಬೇಕು ಅಂದರೆ ಮೊದಲು ಮಾತೃದೇವೋಭವ ಪಿತೃದೇವೋಭವ ಅಂತ ಹೇಳ್ತಾರೆ.
ಹ್ಞೂ
ನಾವು ಪಿತೃ ಮಾತಾ ಅಂದರೆ ತಂದೆ ತಾಯಿನ ಒಂದು ದೇವ್ರ ಸ್ಥಾನದಲ್ಲಿಟ್ಟು ಅವ್ರಿಗೆ ಒಂದು ಗೌರವನ ಕೊಟ್ಟು ಆನಂತರ ನಾವು ದೈವ ಸಾಧನೆಗೆ ಹೋಗಬೇಕು.
ಹ್ಞೂ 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 ಹ್ಞೂ
ಮೊದಲು ನಾವು ಜನ್ಮ ಕೊಟ್ಟಿರೋರ್ನೇ ಬಿಟ್ಟು ದೈವ ಸಾಧನೆಗೆ ಹೋಗ್ತೀವಿ ಅನ್ನೋದು ಸುಳ್ಳು.
ಹ್ಞೂ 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 ಹ್ಞೂ
ಮೊದಲು ಈ ದೇವರು, ಆಮೇಲೆ ಆ ದೇವರು. ಈ ಸಾಧನೆಗೆ ಹೋಗ್ತೀವಿ ಅಂತ ಅಂದರೆ ಕೆಲವು ಬ್ರಹ್ಮಚಾರಿತ್ವ ಇರಬೇಕು.
ಹ್ಞೂ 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 ಹ್ಞೂ
ಬ್ರಹ್ಮಚಾರಿತ್ವ ಇರಬೇಕು. ನಾವು ತಿನ್ನೋ ಊಟದಲ್ಲಿ ವರ್ಜ್ಯಗಳಿರಬೇಕು.
ಹ್ಞೂ ಹ್ಞೂ
ಸಪ್ಪೆ ಮೊಸರು ಅನ್ನ
ಹ್ಞೂ ಹ್ಞೂ
ಇದೆಲ್ಲ. ಕೆಲವೊಂದು ಸಾಧನೆ ಮಾಡುವಾಗ ನಾನೇ ನಾನ್ ವೆಜ್ನೇ ತಿನ್ನೋದು ಜಾಸ್ತಿ.
ಹ್ಞೂ ಹ್ಞೂ ಅಂದರೆ ಅದು ಬೇಕಾಗುತ್ತೆ ಕೆಲವೊಂದು ಸಾಧನೆಗೆ.
ನಾನ್ ವೆಜ್ ಕೆಲವೊಂದು ಸಾಧನೆಗೆ ಬರೀ ಮೊಸರು ಅನ್ನ, ಸಪ್ಪೆ ಮೊಸರು ಅನ್ನ, ಸಪ್ಪೆ ಅನ್ನ ಈ ಥರ ತಿನ್ನೋದು ಇದೆ.
ಹ್ಞೂ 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 ಸೊ ನೀವು ನದಿಯಲ್ಲಿ ನೀರಲ್ಲಿ ಎಲ್ಲನೂ ಒಂದಷ್ಟು ಸಾಧನೆಗಳು ಮಾಡೋಕ್ಕೆ ಹೋಗ್ತೀನಿ ಅಂತ ಹೇಳ್ತೀರಾ?
ಸರ್, ಅಂದರೆ ನಾನು ಮೊಟ್ಟ ಮೊದಲು ಮಾಡಿದ್ದು ತಿರುಮಕೂಡ್ಲು.
ಎಲ್ಲಿ ಬರುತ್ತೆ ಮೇಡಮ್ ಅದು?
T Narasipura.
T Narasipura, okay okay.
T Narasipura.
ಹ್ಞೂ ಹ್ಞೂ
ಅದಾದಮೇಲೆ ನಾನು ಸ್ಮಶಾನ ಜಾಸ್ತಿ.
ಹ್ಞೂ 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 ನದಿಯಲ್ಲಿ ಯಾವ ಥರದ್ದು ಸಾಧನೆ?
ಸ್ಮಶಾನ. ನದಿಯಲ್ಲಿ ಅಂತ ಅಂದರೆ ಸ್ವಲ್ಪ ನೀರು ಬರಬೇಕು, ಇಲ್ಲಿ ಮಟ್ಟ ನೀರು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತಂದರೆ ನಮ್ಮ ಕೂತ್ಕೊಂಡ್ರೆ ನಾವು ಒಂದು ನಡು ಇಷ್ಟಾದರೂ ಬಂದಿರಬೇಕು. ಅಷ್ಟು ನೀರಲ್ಲಿ ಕೂತ್ಕೊಂಡು ಮಂತ್ರ ಜಪ ಮಾಡುವಂಥದ್ದು, ಜಪಮಾಲೆ ಇಟ್ಕೊಂಡು.
ಹ್ಞೂ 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 ಹ್ಞೂ
ಇನ್ನು ಬಾಕಿ ಆದಾಗ ನಾನೀಗ ನೀರು ಕಮ್ಮಿ ಹೋಗೋದು, ಸ್ಮಶಾನ ಜಾಸ್ತಿ.
ಓಕೆ. ಹಾಂ ಹಾಂ ಹಾಂ. ಸೊ ಅದೇ ಸಾಧನೆ ಇಲ್ಲೂ ಮಾಡ್ಬೋದು, ಆ ಶಕ್ತಿ ಇಲ್ಲೂ ಸಿಗುತ್ತೆ.
ಮಾಡ್ಬೋದು, ಎಲ್ಲ ಅಂದರೆ ಸಿಗುತ್ತೆ.
ಹ್ಞೂ ಹ್ಞೂ ಯಾರಾನ ಹೊಸಬರು ಸಾಧನೆ ಮಾಡೋರಿಗೆ ನೀವು ಏನಾದರೂ ಈಗ ಇತ್ತೀಚಿನ ದಿನಗಳಲ್ಲಿ ಲೇಡೀಸು ಜಾಸ್ತಿ ಈ ಆಧ್ಯಾತ್ಮದ ಲೈನ್ಗೆ ಬರ್ತಾ ಇದ್ದಾರೆ.
ಹಾಂ,
ಮೊದಲೆಲ್ಲನೂ ಅವರು ಬರ್ತಾ ಇರಲಿಲ್ಲ. ಫ್ಯಾಮಿಲಿನಲ್ಲಿರೋರು ತುಂಬ ಎಜುಕೇಟೆಡ್ಡು, ಸುಮಾರು ಅವರು ಲಾಯರ್ ಮಾಡಿರ್ತಾರೆ, ಇಲ್ಲ ಡಾಕ್ಟರ್ಸ್ ಓದಿರ್ತಾರೆ, ತುಂಬ ಚೆನ್ನಾಗಿ ಎಜುಕೇಷನ್ ಮಾಡಿರೋರು, ನನ್ನ ಗಮನಕ್ಕೆ ಬಂದಿರೋರು. ಅವರು ಈ ವಿದ್ಯೆಗಳು ಕಲಿಯೋದಕ್ಕೆ ಆಸಕ್ತಿ ಜಾಸ್ತಿ ತೋರಿಸ್ತಾವ್ರೆ. ಸ್ಪೆಷಲಿ ನೀವು ಒಬ್ಬರು ಲೇಡೀಸ್ ಇರೋದ್ರಿಂದ ಲೇಡೀಸ್ ಈ ಒಂದು ಫೀಲ್ಡಿಗೆ ಬರೋರಿಗೆ ನೀವೇನು ಗೈಡ್ ಕೊಡ್ತೀರಾ?
ಸ್ವಯಂ ಕೃಷಿ ಅಂತ ನಾವು ಹೇಳ್ತೀವಿ.
ಹ್ಞೂ
ಇದರಲ್ಲಿ ನಾವು ಸ್ವಯಂ ಆಗು ಮಾಡ್ಕೋಬೋದು, ಇಲ್ಲ ಗುರು ಹಿಂದಿಟ್ಕೊ ಮಾಡ್ತೀವಿ ಅಂದರೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಎರಡು ಥರ ಇದೆ. ಅಂದರೆ ಸ್ವಯಂಲ್ಲೂ ಶಕ್ತಿ ಇರುತ್ತೆ. ನಾವು ಸ್ವದಸ್ತು, ನಾವು ಯಾರನ್ನು ಇದು ಮಾಡ್ಕೊಳ್ಳಲ್ಲ, ನಮ್ಮ ಸ್ವದಸ್ತಲ್ಲೇ ನಾವು ಶಕ್ತಿ ಪಡ್ಕೋತೀವಿ ಅಂತ ಅಂದರೆ ಅದರಲ್ಲೂ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ
ಗುರುವಿನಿಂದ ಪಡೆದಂಥ ದೀಕ್ಷೆಗೂ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ ಅಲ್ಲ, ಸ್ವಯಂ ಬೇಕಂದರೆ ಏನಾದರೂ ವಿದ್ಯೆ ಗೊತ್ತಿರಬೇಕಲ್ಲ ಮೇಡಮ್, ಫಸ್ಟ್ ಏನೂ ಗೊತ್ತಿಲ್ಲ ಅಂದರೆ.
ಅಂದರೆ ನಾನು ಗೊತ್ತಿರ್ಬೇಕು, ಮಂತ್ರಗಳು ಗೊತ್ತಿರಬೇಕು, ಏನೂ ಗೊತ್ತಿಲ್ಲದೆ ಅಂತ ಆಗಲ್ಲ
ಹ್ಞೂ. ಮತ್ತು ಅಲ್ಲೇನೋ ಮಿಸ್ಟೇಕ್ ಮಾಡಿ ಹೆಚ್ಚು ಕಮ್ಮಿ ಆಯಿತು ಅಂದರೆ?
ಸರ್. ಒಂದು ಈಗ ಗೊತ್ತಿದ್ದು ಮಾಡಿದ್ನೋ ಭಗವಂತ, ಗೊತ್ತಿಲ್ಲದಂತೆ ಮಾಡಿದ್ನೋ, ತಪ್ಪು ನೆಪು ಹೊಟ್ಟೆ ಒಳಗೆ.
ಹಾಂ.
ಮಂತ್ರ ಗೊತ್ತಿರಬೇಕು, ಪವರ್ಫುಲ್ ಮಂತ್ರಗಳು ಇತ್ತು ಅಂತಂದರೆ ಮಾಡ್ಬೋದು.
ಹ್ಞೂ. ಸೊ ಹಂಗಾಗಿ ಯಾರಾದರೂ ಒಬ್ಬರು ಗುರು ಬೇಕೇ ಬೇಕಲ್ಲ, ಸ್ವಯಂ ಮಾಡೋಕ್ಕಾಗೋದೇ ಇಲ್ಲ.
ಅದು ಬೇಕೇ ಬೇಕು. ಅಂದರೆ ಆವಾಗ ಮಾಡ್ತಾಯಿದ್ರು, ಈಗ ಯಾರೂ ಮಾಡಲ್ಲ, ಈಗೆಲ್ಲ ಗುರುಮುಖೇನವಾಗಿ ಹೋಗ್ತಾರೆ.
ಹಾಂ. ಹ್ಞೂ ಹ್ಞೂ. ಈಗ ನೀವು ಇದು ಮಾಡ್ಕೊಳ್ಳೋದು ಕೆಲವರು ಬರೋರಿಗೆ, ಇಲ್ಲ ಬರಬೇಡಿ ನೀವು, ಇದೆಲ್ಲ ತುಂಬ ಕಷ್ಟ ಐತೆ, ಬಣ್ಣವಾಗ ಹಾಗೆ ಜೀವನ ಮಾಡಿ, ಸಮಾಜದಲ್ಲಿ ಚೆನ್ನಾಗೈತೆ, ಇದು ತುಂಬ ಕಷ್ಟ ಅಂತ ಹೇಳ್ತೀರೋ, ಇಲ್ಲ ಪರವಾಗಿಲ್ಲ ಬನ್ನಿ ಇದು ಚೆನ್ನಾಗಿದೆ ಅಂತ ಹೇಳ್ತೀರೋ?
ಸರ್, ನಾನು ಹೇಳೋದು ಇಷ್ಟೇ, ಅವ್ರು ನಾವು ಕಲೀಲೇಬೇಕು ಅನ್ನೋದಾದರೆ ಕಲೀರಿ.
ಹ್ಞೂ ಹ್ಞೂ
ಏಕೆಂದರೆ ಒಂದು ನಾವು ಸ್ಥಾನಕ್ಕೆ ಹೋಗಬೇಕು ಅಂತ ನಾವು ಕೂತ್ಕೊಂಡಾಗ
ಹ್ಞೂ ಹ್ಞೂ
ಅದರಲ್ಲಿ ಏನೇ ಬಂದ್ರೂ ನಾವು ಎದುರಿಸ್ತೀನಿ ಅನ್ನೋ ಧೈರ್ಯ ನಮಗಿರಬೇಕು.
ಹ್ಞೂ ಹ್ಞೂ
ಅಲ್ಲಿ ಎಂಥದೇ ಕಷ್ಟ ಬಂದ್ರೂ, ಎಂಥದೇ ಅಗ್ನಿ ಪರೀಕ್ಷೆಗಳು ಬಂದ್ರೂ ನಾನು ಅದ್ರಿಗೆ ಎದುರಿಸಿ ನಾನು ನಿಂತ್ಕೋತೀನಪ್ಪ ಅನ್ನೋದಿದ್ದರೆ ಯಾರಾದರೂ ಈ ಸಾಧನೆ ಮಾಡು
ಹ್ಞೂ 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 ಮಾಡ್ಕೋಬೋದು.
ಮಾಡ್ಕೊ.
ಇದಕ್ಕೆ ಏಜ್ ಲಿಮಿಟ್ ಇಲ್ಲ.
ಏಜ್ ಲಿಮಿಟ್ ಇಲ್ಲ
ಹ್ಞೂ ಹ್ಞೂ. ಸೊ ನೀವು ಸ್ಪೆಷಲಿ ಕಾಳಿಗೆ ಸಂಬಂಧಪಟ್ಟಂತೆ ಸಾಧನೆ ಹೆಚ್ಚಾಗಿರೋದು ನಿಮ್ಮದು, ಅದು ಬಿಟ್ಟು ಬೇರೆ ದೈವಗಳಿಗೆ ಸಂಬಂಧಪಟ್ಟಂತೆ ಅಷ್ಟಿಲ್ಲ.
ಸರ್. ಅಘೋರ ಅಘೋರ.
ಹಾಂ, ಅಘೋರ ಅಂದರೆ ಕಾಲಭೈರವ.
ಕಾಲಭೈರವ
ಹ್ಞೂ ಹ್ಞೂ. ಕಾಲಭೈರವ ಒಂದು ಸಾಧನೆ ಕೂಡ ನೀವು ಇಲ್ಲೇ ಮಾಡ್ಕೋತೀರಾ ಇಲ್ಲ ಕಲ್ಕತ್ ಸ್ಮಶಾನ?
ಇಲ್ಲೇ ಮಾಡು, ಇಲ್ಲ ಸ್ಮಶಾನ.
ಹ್ಞೂ ಹ್ಞೂ.
ಸ್ಮಶಾನದಲ್ಲಿ ಎಲ್ಲಿ ಕುಂತ್ಕೊಂಡು ಭಕ್ತಿಯಿಂದ ಕರೆದ್ರು ಅನ್ನೋ ತಂದೆ ಬರ್ತಾರೆ.
ಬರ್ತಾರೆ. ಮತ್ತು ನೀವು ಸಾಧನೆ ಮಾಡೋರಿಗೆ ಸ್ಮಶಾನ ತುಂಬ ಒಳ್ಳೆ ಜಾಗ ಅಂತ ಹೇಳ್ತೀರಾ. ಸೂಪರ್. ಮತ್ತು ಹಾಗಿದ್ರೆ ಸ್ಮಶಾನದಲ್ಲಿ ಸಾಧನೆ ಮಾಡೋರಿಗೆ ತುಂಬಾ ಶಕ್ತಿ ಅಂದರೆ ಶಕ್ತಿ ಸಿಗುತ್ತೆ.
ಸ್ಮಶಾನ ಶಕ್ತಿ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ. ಸ್ಮಶಾನ ಅಂದರೆ ಈಗ ಊರಾಗ ಒಂದು ಸ್ಮಶಾನ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಅವ್ರ ತೋಟಗಳಲ್ಲಿ ಕೂಡ ಮಣ್ಣು ಮಾಡ್ಕೊಂಡಿರ್ತಾರೆ. ಆ ಜಾಗಗಳಲ್ಲಿ ಸಾಧನೆ ಮಾಡ್ಕೋಬೋದಾ? ಅದು ಅಲ್ಲಿ ಪವರ್ ಇರೋದಿಲ್ಲ.
ಇಲ್ಲ ಸರ್, ಆಗಲ್ಲ, ಎಲ್ಲಿ ಪವರ್ ಇರಲ್ಲ.
ಹ್ಞೂ ಹ್ಞೂ
ಏಕೆಂದರೆ ಅಲ್ಲಿ ನಮ್ಮ ಮನೆಯವ್ರಿಗೆ ಮಾತ್ರ ಅದು ಪ್ರತ್ಯೇಕವಾದಂಥ ಸ್ಥಳವಾಗಿರುತ್ತೆ.
ಹ್ಞೂ ಹ್ಞೂ
ಇದು ಊರಿನವ್ರನ್ನೆಲ್ಲ ತಂದು ಹಾಕಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಊರಿಗೆ ಪ್ರತ್ಯೇಕವಾದಂಥ ಸ್ಥಳ, ಅಲ್ಲಿ ಶಕ್ತಿ ಜಾಸ್ತಿ.
ಹ್ಞೂ. ಸೊ ಅಲ್ಲಿ ಮಾಡೋದ್ರಿಂದ ಹಾಂ.
ಅದು ನಾವು ಸ್ಮಶಾನ ಅಂತ ಹೇಳ್ತೀವಿ, ಅದು ನಮ್ಮ ಜಮೀನಪ್ಪ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ. ಸೊ ಇಲ್ಲಿ ಶಕ್ತಿ ಇರುತ್ತೆ. ಹ್ಞೂ
ಸ್ಮಶಾನ ಸ್ಮಶಾನನೇ, ಜಮೀನು ಜಮೀನೇ ಸರ್.
ಹ್ಞೂ ಹ್ಞೂ. ನೀವು ಈ ಮಂಡಲಗಳು ಮತ್ತು ಈ ಚಕ್ರಗಳಲ್ಲಿ ಕೂಡ ಏನಾದರೂ ಮನೆಗೆ ಒಂದು ಸೇಫ್ಟಿಗೋಸ್ಕರ ಮಾಡಿಕೊಡೋದಾದರೆ ಯಾವೆಲ್ಲ ಒಂದು ಚಕ್ರಗಳನ್ನ ಮಾಡಿಕೊಡ್ತೀರಾ ಮತ್ತು ಯಾವೆಲ್ಲ ಮಂಡಲ ಪೂಜೆಗಳು ಇವೆಲ್ಲನೂ ಮಾಡ್ತೀರಲ್ಲ?
ಸರ್, ನಮ್ಮದು ಮಂಡಲ ಪೂಜೆ ಅಂತ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ದರೆ ಅದು ರಿಮೂವ್ ಮಾಡೋಕ್ಕೆ ಅದಕ್ಕೆ ಮಂಡಲ ಹಾಕ್ತೀವಿ.
ಹ್ಞೂ ಹ್ಞೂ
ಮತ್ತು ಕೆಲವು ಚಕ್ರ, ಶ್ರೀಚಕ್ರ ಆಗಿರ್ಬೋದು, ಕುಬೇರ ಚಕ್ರ ಆಗಿರ್ಬೋದು, ನಾವು ಹೇಳೋದ್ ರೀತಿನಲ್ಲಿ ಫಾಲೋ ಅಪ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಯ್ತು ಅಂತಂದರೆ 100% ರಿಸಲ್ಟ್ ಇರುತ್ತೆ.
ಹ್ಞೂ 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 ಹ್ಞೂ. ಸೊ ನಿಮ್ಮ ಹತ್ರಕ್ಕೆ ಯಾರಾದರೂ ಬರಬೇಕು ನಮ್ಮ ವೀಕ್ಷಕರಲ್ಲಿ, ನಿಮ್ಮನ್ನು ಅಂದರೆ ಇಲ್ಲ ನಾವು ಅವ್ರ ಹತ್ರ ಹೋಗಿ ನಾವು ಏನೋ ಸಮಸ್ಯೆ ಐತೆ ಪರಿಹಾರ ಮಾಡ್ಕೊಬೇಕು ಅನ್ನೋಂಗಿದ್ರೆ, ಸೊ ನಿಮ್ಮನ್ನು ಎಲ್ಲಿ ಭೇಟಿ ಮಾಡೋದು?
ಬನ್ನೂರು ಸರ್.
ಬನ್ನೂರು.
ಸೊ ಡೈರೆಕ್ಟ್ ನಿಮ್ಮನ್ನು ನಿಮ್ಮ ಒಂದು ಇವಾಗೇನು ಬನ್ನೂರು ಜಾಗ ನೀವು ಆಫೀಸ್ ಮಾಡಿದ್ದೀರಾ, ಅಲ್ಲೇ ಭೇಟಿ ಮಾಡೋದು?
ಅಲ್ಲೇ ಭೇಟಿ.
ಸೊ ಓಕೆ. ಈಗ ಸೊ ಇನ್ನೊಂದು ನನಗೆ ಡೌಟ್ಸ್ ಏನಂದರೆ, ಈಗ ನೀವು ಇಷ್ಟೊತ್ತು ವಿಚಾರಗಳೇನು ಹೇಳಿದ್ದೀರ ಎಲ್ಲನೂ ಸ್ಮಶಾನಕ್ಕೆ ಸಂಬಂಧಪಟ್ಟಂತೆ, ಸಾಧನೆಗೆ ಸಂಬಂಧಪಟ್ಟಂತೆ, black magic, negative remove, so ಆತ್ಮಗಳು ಇವುಗಳನ್ನ ಸರಿ ಮಾಡೋದು, ಸೊ ಇದ್ರ ಬಗ್ಗೆ ಮಾತಾಡಿದ್ದೀರ. ಕೆಲವೊಂದು ದೇವಸ್ಥಾನಗಳಲ್ಲೂ ತೊಂದರೆಗಳಾಗಿರ್ತವೆ, ದೈವಗಳು ಅಂದರೆ ಅವುಗಳಿಗೂ ಸಮಸ್ಯೆಗಳಾಗಿರ್ತವೆ, ಮೈ ಮೇಲೆ ಬರೋವಂಥವು ಕಟ್ಟಾಗಿರ್ತವೆ.
ಬಾಯಿ ಕಟ್ಟಾಗ
ಸೊ ಇದ್ರ ಬಗ್ಗೆ ಏನಾದರೂ ನಾಲೆಡ್ಜ್ ಇದೆ ಮೇಡಮ್, ಮಾತಾಡ್ಬೋದಾ ಅದು?
ಸರ್ ಮಾತಾಡ್ಬೋದು.
ಹ್ಞೂ.
ಕೆಲವು ಈಗ ಊರಿನಲ್ಲೇ ಪೈಪೋಟಿ ಇರುತ್ತೆ, ಊರುಗಳಲ್ಲೇ ಪೈಪೋಟಿ ಇರುತ್ತೆ.
ಹಾಂ,
ಈಗ ಒಂದು ದೇವಸ್ಥಾನ ಇರುತ್ತೆ, ಅಣ್ಣ ತಮ್ಮಂದಿರಿಬ್ಬರು ಇರ್ತಾರೆ, ನನಗೆ ಕೊಡಲಿ ಅಂತ ಅವರು, ಇಲ್ಲ ಇವ್ರು ನನಗೆ ಬರಬೇಕು ದೇವಸ್ಥಾನ ಅಂತ ಇವ್ರು ಇವ್ರಿಗೆ ಕಿತ್ತಾಡ್ಕೊಂಡು ದೇವ್ರಿಗೇನೆ ಬಾಯಿ ಕಟ್ಟಾಕಿರ್ತಾರೆ, ಆಗಿರುತ್ತೆ, ಬಾಯಿ ಕಟ್ಟಾಗಿರುತ್ತೆ.
ಆಗಿರುತ್ತೆ.
ಅಂಥದನ್ನು ರಿಮೂವ್ ಮಾಡ್ಬೋದು. ಮತ್ತು ದೈವದಲ್ಲಿ ಅಲ್ಲಿ ಕಳೆ ಇದೆಯಾ, ದೈವ ಕಳೆ ಇದೆಯಾ ಇಲ್ವಾ, ಒಂದೊಂದು ಜನ ಆಕರ್ಷಣೆ ಕೊಡುವಂಥದ್ದು ದೇವಸ್ಥಾನಕ್ಕೆ.
ಹ್ಞೂ ಹ್ಞೂ. ಹಾಂ ಹಾಂ.
ಕೆಲವು ಗಿಡಮೂಲಿಕೆ ಮುಖಾಂತರನೂ ಕೊಡು, ಗಿಡಮೂಲಿಕೆಯಲ್ಲೇ ಇರುವಂಥ ಶಕ್ತಿ ಅಪಾರ, ಗಿಡಮೂಲಿಕೆನಲ್ಲಿ ಕೊಡ್ಬೋದು.
ಹ್ಞೂ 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 ಹ್ಞೂ
ಕೆಲವು ವಸ್ತುಗಳಿದೆ ಅದಕ್ಕೆ ಆದಂಥ ಪ್ರತ್ಯೇಕವಾದಂಥ ವಸ್ತುಗಳಲ್ಲಿ ಅದನ್ನು ರೆಡಿ ಮಾಡಿಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ದೈವಸ್ಥಾನಗಳಲ್ಲಿ ಏನಾದರೂ ತೊಂದರೆ ಆಗಿದ್ದರೆ ಅದನ್ನು ಸರಿ ಮಾಡ್ತೀರ?
ಓಕೆ.
ಸೊ ಅಲ್ಲಿಗೆ ಹೋಗಬೇಕಾಗುತ್ತೆ ನೀವು.
ಅಲ್ಲಿಗೆ, ಯಾಕೆಂದರೆ ಆ ಸ್ಥಳ ನೋಡೇನೆ ನಾವು ಮುಂದೆ ಏನಾಗ್ಬೋದು ಅನ್ನೋದನ್ನ
ಹ್ಞೂ. ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಅಲ್ಲೇ ಸ್ಪಾಟಲ್ಲಿ ರೆಡಿ ಮಾಡ್ತೀರಾ, ಯಾವ ಥರ ಅದು ಸರಿ ಮಾಡೋದು ನೀವು?
ಸರ್ ಇಲ್ಲ, ಅದಕ್ಕೆ ಅಲ್ಲಿ ಹೋಗಿ ನೋಡ್ತೀವಿ, ಅಲ್ಲಿಗೆ ಏನು ಮಾಡಬೇಕು, ಯಾವ ಯಂತ್ರಗಳನ್ನು ಕೊಡಬೇಕು, ಯಾವ ಗಿಡಮೂಲಿಕೆ ತರಬೇಕು, ಅದನ್ನು ನೋಡಿ ಒಂದು 20 ದಿನ ಒಂದು ತಿಂಗಳು ಟೈಮ್ ತಗೊಂಡು ಅದು ತಾಯಿ ಶಕ್ತಿ ಹೆಂಗಿದೆ ಅದ್ರ ಮೇಲೆ ನಮಗೆ ವಸ್ತುಗಳೆಲ್ಲ ದೊರಕತ್ತೆ.
ಹ್ಞೂ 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 ಹ್ಞೂ
ತಗೊಂಡೋಗಿ ರೆಡಿ ಮಾಡಿ ತಗೊಳಪ್ಪ. ಅದನ್ನು ನಾವು ಕೊಟ್ಟ ಮೇಲೆ ಅವ್ರು 48 ದಿನ ಒಂದು ಇದರಲ್ಲಿ ಪೂಜೆ ಮಾಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು.
ಹ್ಞೂ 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 ಹ್ಞೂ.
ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದಾಗ, ರುದ್ರಾಭಿಷೇಕ ಮಾಡಿದಾಗ ಶಕ್ತಿ ಹೆಚ್ಚಾಗುತ್ತೆ.
ಸೊ ಹ್ಞೂ ಹ್ಞೂ
ಹೆಣ್ಣು ದೇವತೆ ಆದ್ರೂ ಶಕ್ತಿ ಹೆಚ್ಚಾಗುತ್ತೆ. ಯಾವುದೇ ದೇವತೆಗಳಿಗೂ ಬ್ರಾಹ್ಮಿ ಮುಹೂರ್ತದಲ್ಲಿ ಅಭಿಷೇಕಗಳನ್ನು ಮಾಡ್ತಾ ಬಂತು ಅಂದರೆ ಎಲ್ಲ
ಹ್ಞೂ ಹ್ಞೂ. ಕೆಲವೊಂದು ದೇವಸ್ಥಾನಗಳಲ್ಲಿ ಆಕರ್ಷಣೆ ಇರೋದಿಲ್ಲ, ಜನ ಬರ್ತಾ ಇರಲ್ಲ. ಸೊ ಈ ಥರ ಆಗಿ ಡಲ್ ಆಗಿರುತ್ತೆ. ಸೊ ಅವುಗಳಿಗೆ ಜನ ಬರೋ ಥರ, ಆಕರ್ಷಣೆ ಆಗೋ ಥರ ಅಂಥವು ಕೆಲಸಗಳು ಮಾಡ್ತೀರಾ?
ಮಾಡಿಕೊಡ್ಬೋದು.
ಸೊ ಇವು ಮಾಡಿಕೊಡ್ತೀರಾ. ದೇವಸ್ಥಾನಕ್ಕೆ ಸಂಬಂಧಪಟ್ಟವು ಪ್ರತಿಷ್ಠಾಪನೆಗಳು?
ಅಲ್ಲಿ ಬರಲ್ಲ ಸರ್, ಪ್ರತಿಷ್ಠಾಪನೆಗೆ ನಾವು ಹೋಗಲ್ಲ.
ಪ್ರತಿಷ್ಠಾಪನೆ ಇಲ್ಲ, ಆಲ್ರೆಡಿ ಪ್ರತಿಷ್ಠಾಪನೆ ಆಗಿರಬೇಕು.
ಪ್ರತಿಷ್ಠಾಪನೆ ಆಗಿರಬೇಕು, ಆಗಿದ್ದು ಅಲ್ಲೇನೋ ಪ್ರಾಬ್ಲಮ್ ಆಗಿದೆ ಅಂದರೆ ಬೇಕಾದ್ರೆ
ಸೊ ಆ ಪ್ರಾಬ್ಲಮ್ನ ಸರಿ ಮಾಡಿಕೊಡ್ತೀರ.
ಮಾಡಿಕೊಡಿ.
ಸೊ ಇದು ಹೆಣ್ಣು ದೇವರಾಗ್ಬೋದು, ಗಂಡು ದೇವರಾಗ್ಬೋದು, ಯಾವ ದೇವಸ್ಥಾನ ಆದರೂ ಮಾಡಿಕೊಡ್ತೀರ.
ಗಂಡ ದೇವರಾಗ್ಬೋದು, ಯಾವುದಾದ್ರು ದೇವಸ್ಥಾನ.
ಕೆಲವರಿಗೆ ಮೈ ಮೇಲೆ ಬರ್ತಾ ಇರುತ್ತೆ, ಸೊ ಅವು ಕಟ್ಟಾಗಿರುತ್ತೆ, ಇಂಥವು ಸರಿ ಮಾಡ್ಬೋದಾ?
ಅದನ್ನು ಇದರಲ್ಲಿ ಕಳ್ಸೋದ ಮುಖಾಂತರವಾಗಿ ಅದನ್ನು ಹೊಳೆ ದಂಡೆನಲ್ಲಿ ಇದು ಮಾಡಿ
ಹ್ಞೂ ಹ್ಞೂ. ಅಂದರೆ ಮತ್ತೆ ಅದನ್ನು ವಾಪಸ್ ತರಿಸ್ಬೋದು, ಕರ್ಕೊಬೋದು.
ಕರ್ಕೊಬೋದು.
ಓಕೆ, ಸೊ ಇದು ಬಿಟ್ಟು ನಿಮ್ಮಲ್ಲಿ ಇನ್ನೂ ಇಂಪಾರ್ಟೆಂಟ್ ವಿಚಾರಗಳು ಏನಿದ್ದಾವೆ ಅವುಗಳ ಬಗ್ಗೆ ತಿಳಿಸಿ ನಮ್ಮ ವೀಕ್ಷಕರಿಗೆ.
ಇನ್ನೂ ಇಂಪಾರ್ಟೆಂಟು ಅಂತ ಅಂದರೆ ತುಂಬ ವಿಚಾರಗಳಿದೆ ಸರ್, ತುಂಬ ವಿಚಾರಗಳಿದೆ.
ಹಾಂ.
ತಡೆ ಹೊಡೆಯೋದಿದೆ, ದೃಷ್ಟಿ ನಿವಾರಣೆಗಳು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕೆಲವು ಇಂಥದ್ದೇ ಆದಂಥ ದೃಷ್ಟಿಯಾದಂಥ ವ್ಯಕ್ತಿಗೆ ಇಂಥದ್ದೇ ಗಿಡಮೂಲಿಕೆಗಳು ಹಾಕಬೇಕು ಅಂತಿದೆ, ಅಂಥದ್ದನ್ನು ಹಾಕಿ ತಡೆ ಹೊಡೆಯುವಂಥದ್ದು.
ಹ್ಞೂ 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 ಹ್ಞೂ.
ಮೊಟ್ಟೆಗಳಿದೆ, ಮೊಟ್ಟೆನಲ್ಲೂ ಪ್ರಯೋಗ ಮಾಡ್ಬೋದು, ಮೊಟ್ಟೆನಲ್ಲೂ ಪ್ರಯೋಗ ಮಾಡ್ಬೋದು.
ಹೌದಾ? ಓಕೆ. ಹ್ಞೂ
ಮತ್ತು ಕೆಲವು ಗಿಡಮೂಲಿಕೆಗಳು ಬರುತ್ತೆ.
ಹ್ಞೂ.
ಈಗ ನಮ್ಮ ಹಳ್ಳಿ ಕಡೆ ಬಂದರೆ ಆ ಗಿಡಮೂಲಿಕೆಗಳು ಸಿಗುತ್ತೆ.
ಹಾಂ, ummatti gida.
ummatti gida ಸಿಗುತ್ತೆ, ummatti gida ಅದನ್ನು ನಾವು ಉತ್ತರ ಪ್ರದೇಶದಲ್ಲಿ ಹೋಗಿ ನೋಡ್ತು ಅಂತಂದರೆ ಶಿವನಿಗೆ ಅದನ್ನು ಅರ್ಪಿಸ್ತಾರೆ.
ಹ್ಞೂ. ಹೌದಾ?
ಉಮ್ಮತ್ತಿ ಕಾಯಿ ಮುಳ್ಳು ಮುಳ್ಳು ಬರುತ್ತಲ್ಲ, ಆ ಕಾಯಿನ ಕಾಶಿನಲ್ಲಿ ಶಿವನಿಗೆ ಕೊಡ್ತಾರೆ.
ಹೌದು, ಕಾಯಿ. ಓಕೆ.
ಮತ್ತು ನೀಲಿ ಹೂ ಬರುತ್ತದು, ಒಂಥರ ನೀಲಿ ಹೂವು, ಅದನ್ನು ಹಾರ ಮಾಡ್ತಾರೆ.
ಹಾಂ ಹಾಂ. ಓಕೆ.
ಹಾರ ಮಾಡಿಕೊಂಡು ಶಿವನಿಗೆ ಅರ್ಪಿಸ್ತಾರೆ. ಇದರಲ್ಲಿ ನಮ್ಮಲ್ಲಿ ಎರಡು ಥರ ಶಂಖಪುಷ್ಪ, ನೀಲಿ ಶಂಖಪುಷ್ಪ.
ಶಂಖಪುಷ್ಪ ಅಲ್ವಾ ನೀಲಿ? ಹಾಂ ಹಾಂ.
ಮತ್ತು ನಮ್ಮಲ್ಲಿ ಇಲ್ಲಿ ನಾವು ಬಂದು ಬಿಳಿ ಎಕ್ಕೆನ ಪೂಜೆ ಮಾಡ್ತೀವಿ, ಕಪ್ಪು ಎಕ್ಕೆನ ಮಾಡಲ್ಲ.
ಹೌದು.
ಅದೇ ಕಪ್ಪು ಎಕ್ಕೆ ಹೂವನ್ನೇ ಅದನ್ನು ಕಿತ್ಕೊಂಡು ಏನು ಮಾಡ್ತಾರೆ, ಅಲ್ಲಿ ವಿಶ್ವನಾಥನಿಗೆ ಹಾರ ಮಾಡಾಕ್ತಾರೆ.
ಹಾಂ. ಓಕೆ, ಇವೆಲ್ಲ ಮಾಡ್ತಾರೆ.
ಇವೆಲ್ಲ ಮಾಡ್ತಾರೆ.
ಹ್ಞೂ.
ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಈ ಉಮ್ಮತ್ತಿ ಗಿಡದಲ್ಲಿ ಚರ್ಮ ರೋಗನೂ ವಾಸಿ ಮಾಡ್ಬೋದು.
ಹೌದಾ? ಯಾವ ಥರ charma roga ವಾಸಿಯಾಗುತ್ತೆ?
ಅಂದರೆ ಸುಮಾರು ಈಗ ತುರ್ಕೆ ಬರುವಂಥದ್ದು, ತುರ್ಕೆ ಬಂದಿರುತ್ತೆ, ಎಲ್ಲೇ ತೋರಿಸಿರ್ತಾರೆ, ಹೋಗಿರಲ್ಲ, ವಾಸಿ ಆಗಿರಲ್ಲ.
ಹಾಂ. ಹ್ಞೂ ಹ್ಞೂ
ಅಂಥವ್ರಿಗೆ ಅದನ್ನು ಚೆನ್ನಾಗಿ ಇದರಲ್ಲಿ
ಹ್ಞೂ ಹ್ಞೂ
ಬಿಸಿನೀರಿನಲ್ಲಿ ಅದನ್ನು ಕುದಿಸಿ, ಅದಕ್ಕೆ ಕೆಲವು ಪದ್ಧತಿಗಳಿದೆ ನಮ್ಮ ತಾಳೆಗರಿನಲ್ಲಿ, ಅದನ್ನು ನೋಡ್ಬೇಕಾದ್ರೆ ಔಷಧಿ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ. ummatti ಗಿಡದಿಂದ ಚರ್ಮ ರೋಗ ಸರಿ ಮಾಡ್ಬೋದು.
ummatti gida ಅಂತ, ಉಮ್ಮತ್ತಿ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಆಗಿನ ಕಾಲದಲ್ಲಿ ನಮ್ಮ ಹಳ್ಳಿನಲ್ಲಿ ಬುರ್ಗಿ ಮರ ಅಂತ, ಪೀಪಿ ಮರ ಅಂತ ಹೇಳಿ ಬುರದ ಕಾಯಿಗಳು ಬಿಡ್ತಿದ್ವು.
ಹೌದು. ಹ್ಞೂ. ಹೌದು.
ಆ ಬೂರದ ಕಾಯಿನ ನಾವೇನು ಮಾಡ್ತಿದ್ದೋ, ಉಳ್ಕಡ್ಡಿ ಬಂದರೆ ಹಾಕ್ತಿದ್ದೋ.
ಹ್ಞೂ ಹ್ಞೂ. ಅದ್ರಾಗ ಬರೋ ಹಾಲು. ಹ್ಞೂ
ಅದು ಯೆಲ್ಲೋ ಕಲರ್ ಅಂದರೆ ಅರ್ಶಿಣದ ಕಲರ್ ಬರ್ತಿತ್ತಲ್ಲ, ಅದನ್ನು ಸವ್ರು ಬಿಟ್ಟರೆ ಅದು ವಾಸಿ ಆಗೋಗ್ತಾಯಿತ್ತು ಉಳ್ಕಡ್ಡಿ.
ಹ್ಞೂ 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 ಹ್ಞೂ.
ಈಗ ಏನಪ್ಪ ಅಂತಂದರೆ ಅದೇ ಚರ್ಮ ರೋಗಕ್ಕೆ ಬುಗುರಿ ಮರ,
ಓಕೆ, ಬುಗುರಿ ಮರ ಅದು ಅಲ್ವಾ? ಬುಗುರಿ ಥರ ಅದು ತಿರುಗುತ್ತೆ, ಕರೆಕ್ಟ್.
ಚರ್ಮ ರೋಗಕ್ಕೆ ಅಂತ ಬಂದಾಗ ಈ ಬುಗುರಿ ಚಿಗುರು ಬರುತ್ತೆ ಎಲೆ, ಈ ಬುಗುರಿ ಚಿಗುರು ಮತ್ತು ನಲ್ಲಿಕಾಯಿನ ಚಿಗುರು, ಇದು ಎರಡನ್ನೂ ತಂದು ಅರೆದ್ಬಿಟ್ಟು ನಾಟಿ ಹಸುವಿನ ಗಂಜಲಕ್ಕೆ ಇದನ್ನು ಬೆರೆಸ್ಕೊಂಡು ಅಲ್ಲಿ ಎಲ್ಲೆಲ್ಲಿ ಇದಿದೆ ತುರ್ಕೆಗಳು ಅಲ್ಲಿ ಹಚ್ಚಬೇಕು.
ಹ್ಞೂ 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 ಹ್ಞೂ.
ಉರಿ ಬರುತ್ತೆ, ಉರಿ ಬರುತ್ತೆ.
ಓಕೆ ಓಕೆ. ಹ್ಞೂ
ಉರಿ ಬಂದ ಮೇಲೆ ಏನಾಗುತ್ತೆ, ಅದನ್ನು 1 ಅವರ್ ಆದರೂ ಬಿಡಬೇಕು, ಬಿಸಿಲಲ್ಲಿ ಒಣಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಸ್ನಾನ ಮಾಡ್ತು ಅಂತಂದರೆ ಕೈ ಡೈಲಿ 24 ದಿನ ಅದನ್ನು ಮಾಡ್ತಾ ಬಂತು ಅಂತಂದರೆ
ವಾಸಿ ಆಗುತ್ತೆ.
ವಾಸಿ.
ಹ್ಞೂ. ಸೊ ಈ ಮೂಲಿಕೆಗಳ ಬಗ್ಗೆನೇ ನೆಕ್ಸ್ಟು ಮಾತಾಡೋಣ, ಯಾವೆಲ್ಲ ಮೂಲಿಕೆಗಳು, ಏನೆಲ್ಲ ಉಪಯೋಗ.
ಓಕೆ ಸರ್.
ಇದು ಬಿಟ್ಟು ಕೆಲವೊಂದು ನೆಗೆಟಿವ್ಗಳಿಂದ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಪರ್ಸ್ನಲಾಗಿ ಅವರಾಗ ಅವರೇ ಏನು ಮಾಡ್ಕೋಬೋದು, ಸೊ ಇವುಗಳ ಬಗ್ಗೆ ಎಲ್ಲನೂ ಮಾತಾಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಓಕೆ.
ಸೊ ವೀಕ್ಷಕರೇ, ಯಾಕಂದರೆ ಪರ್ಸ್ನಲಿ ಕೂಡ ಕೆಲವೊಂದು ಅಂದರೆ ಎಲ್ಲಾದರೂ ಹೋಗಿ ಪರಿಹಾರ ಮಾಡ್ಕೊಳಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಸೊ ಅಷ್ಟು ಶಕ್ತಿ ಇಲ್ಲ. ನಾವೇ ಏನಾದರೂ ಒಂದು ಪರಿಹಾರ ಮಾರ್ಗ ಕೊಟ್ಟರೆ ಅದನ್ನು ನಾವು ಮಾಡ್ಕೋತೀವಿ ಅನ್ನೋರಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದಷ್ಟು ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.